ಮರಿಗೆತ್ತಿರುವ ಎತ್ತ ನೋಡುವ ಈಗಲ ತಂಡವ
ಹಾ
ಶಾಂತನಾದ ಅಭಿಮನ್ಯು ಚಕ್ರಬಿಂಬದಲ್ಲಿ ಎದ್ದೋರ್ವನ ಪಕ್ಕು
ಹಾ
ವಿಪನಾದ ಧರ್ಮದನು ಪಾರ್ಥನಂದನ ನಡಬಿಡದ ಪಾಚಿರಂದನಗಲಾದ ನಮ್ಮೆಲ್ಲರಿಗೆ ನಾಮವನ್ನು ಮಾಡಿರುವ
ಹರೇ
ನಾನಿನ ಬಿದ್ದದ ನಿನ್ನಡಲ ಬಗ ಬಿಗಿಸುವ ಕೋಪಾಗ್ನಿಯಿಂದ ನಿನ್ನ ಹಿಡಿದು ಗಗನಾತಳಕ್ಕೆ ಬಗದು ಕುಲಾಲ ಚಕ್ರದಂತ ಗಿರ್ರನೆ ತಿರುಗಿಸಿಬಿಡುವನು ನೋಡು.
ಹಾ
ಆಸು ಕೂಸಿನ ವಿದ್ಯದ ಗಸಳೆಯೊಳಗೆ ನಾಟರು ಮೋಸ ಕೃತ್ಯ ಎಸೆದವರಂಬಮನ ವೇಷನ ಗಂಡಿನ ಮನ ಸಲ್ದವ ಶೀಘ್ರವನೆಯಿಂದ ಚಕ್ರಬಿಂಬದಲ್ಲಿ ಯಾಕೆ ಬಾಗುವನ
ಎಲ್ಲ ಎನ್ನೊಡನೆ ಸಮರಂಗ ಮಾಡದೆ ಹಿಂದೆ ಮತ್ತೊಮ್ಮೆ ಬಂದೆಯ.
ಸಹಜವಾಗಿ ಬಂದಿರುವನ
ಕಂದನಾದ ಅಭಿಮಾನನ ರಥಪತಾಕ್ಕೆ ಧನವೊಮ್ಮನೆ ಒಡೆದು ಇರತನನ್ನು ಮಾಡಿ ಒಳೆಯಕ್ಕೆ ಹೋದನು. ಅವನಿಗಿಂತ ಹೋಗನೊಂದು ಬಂದರೆ ಇಂಥ ಬಣ್ಣದ ಪಾತ್ರನಾದ ನಾನು ಕೇಳಬಲ್ಲ
ಎಲೈ ಅಧಮ,
ಬಂಧನದೊಳಗೆ ನಿನ್ನ ಗುಂಡಿಗೆ ಬಗೆದು ಹಿಂಡು ಭೂತಳ ತಂಡಕ್ಕೆ ನಿನ್ನ ಚರ್ಮವನ್ನು ತಂಡಾಗಿ ಉಂಡು ಬಿಡುವನು. ಸಣ್ಣವನಿಂದ ಹೋಗನಿಂಥ ಬಣ್ಣದ ಮಾತನಾಡಿ ನಾನು ಕೇಳಬಲ್ಲೆ.
ಎಲೈ ಅಧಮ,
ನಿಮ್ಮ ರಾಣಿಯಾದ ದ್ರೌಪದಿ ಸೀರೆಯನ್ನು ದುಸ್ವಾಸನಂತ ಸೆಳೆಯುವಾಗ ಎಣ್ಣನ ಮರ್ಯಾದೆ ಕಳೆಯೋದು ಬಣ್ಣನ
ಎಲೈ ಅಧಮ,
ಎನ್ನಂ ಜಯಿಸಿ ಬಳಿಯಕ್ಕೆ ಹೋಗ ಭೀಮ ಸಮಗ್ರ
ಎಲೈ ಬುದ್ಧಿ ಸುಣ್ಣನೆ ಎಲ್ಲದ ಬುದ್ಧುರುಟ ಮಾತುಗಳನ್ನಾಡಿದರ ಬಂದ ಫಲವೇನು?
ಹ
ನಾವು ಎಂದ ಕರಣ್ಯ ವಾಸಿಗಳಾಗಿದ್ದ ಕಾಲದ ಸತ್ತ ಸುಳುವಿಲ್ಲೆದ್ದು ನೋಡು ಮಧ್ಯಮಗಿಯಲಾದ ದ್ರೌಪದಿಗಳನ್ನು ಗದ್ದೆಯವನನ್ನು ಬಂದ ಕಾಲದ ನಮ್ಮ ಕಡೆ ಹೊತ್ತಿದ್ದನು.
ಸಹಜವಾಗಿ ವಾಸಿದ್ದನು.
ಗುಂಡನಾದ ಕೌರವನ ಬಲ ಸಮುದ್ರವನ್ನು ಕಲಿಸಿ ನಿನ್ನ ಪ್ರಾಣವನ್ನು ಉದ್ಧರಿಸಿ ಸೊನ್ನನಾದ ಕೌರವನಿಗೆ ತೋರಿಸಂದ ಉತ್ತಮವಾದ ಮೂರು ನಾಮಗಳ ಸಿಕ್ಕಿಸಿಕೊಂಡು ಜಗದ ಪ್ರಸಿದ್ಧ ನಿನಗಲ್ಲವೇ?
ಹ
ಹೆಣ್ಣಿನ ಮರ್ಯಾದೆಯಂ ಕಳೆಯುವಾಗ ಸಣ್ಣ ಮುಖಮ ಮಾಡಿಕೊಂಡು ಕುಳಿತಿದ್ದೀಯಾ ಎಂದು ವಾಚಿಸುವೆಯಾ?
ಸಹಜವಾಗಿ ವಾಸಿದ್ದನು.
ನನ್ನ ನಾಚಿಕೆಂಬ ಕಣ್ಣು ಸಿಲುಕಿದ್ದನೇ ಹೊರತು ಇಲ್ಲವಾಯಿತೆ ಆ ಕುನ್ನಿಯಾದದು ಶ್ವಾಸನ ಹಿಡಿದು ಮಣ್ಣು ಪಾಲು ಮಾಡಿಬಿಡುತ್ತಿದ್ದನು.
ಹ ಹ
ಇನ್ನು ನಿನ್ನೊಳದ ವ್ಯಕ್ತಮ ಮಾಡಿ ಗೆದ್ದ ಅಭಿಮಾನನ ಬೆಂಬಲವಾಗಿ ಹೋಗುವನು. ಜಾಗೃತಿಯಿಂದ ಯುದ್ಧಕ್ಕೆ ಸನ್ನದ್ಧನಾಗಲ ಸೈಂಧವನೆಂಬ ಅದವನೇ
ಮಾತು ಜಾಗೃತಿ ಮಾಡಿದೆ ಹಿಂದೆ ಬಂದು ಮತ್ತೆ ಮತ್ತೆ ಬಂದೀಯ. ನಿಮ್ಮ ಕಂದನಾದ ಅಭಿಮಾನನ ರಥಪತಾಕಿ ಯಾವ್ದಪ್ಪ ಬಂದೀಯ? ನಿನ್ನಮ್ಮ ನಾನು ಬಿಡಬಲ್ಲನೆ? ಕನ್ನಡದೊಳಗೆ ನಿನ್ನ ಗುಂಡಿ ಎಂಬಾಗಿದ್ದು ಇಂದು ಭೂತಳ ತಂಡಕ್ಕೆ ನಿನ್ನ ಕಂಡವಮ್ಮ ತಂದೆಯಾಗಿ ನಮ್ಮ ಸೇವನೆ ಮಾಡುದು. ನನ್ನಮ್ಮ ನಿಂದ ಹೋಗಲು ಇಂಥ ಬಣ್ಣದ ಮಾತನಾಡಿದ್ರೆ ನಾನು ಕೇಳಬಲ್ಲನೆ? ಎಲ್ಲ ಇರ್ಕೋದಲ್ಲನೆ? ದ್ವಾರದಲ್ಲಿ ಶಸ್ತ್ರಾಜಿತವಾಗಿ ನಿಂತಿರುವೆನು. ಎನ್ನ ದೇಶ ಒಳೆಯಕ್ಕೆ ಹೋಗಿ ಭೀಮ ಸಮಗ್ರ ಮಾಡುವ ಸಂಗ್ರಾಮ.
ದಯಮಾಡಿ ಖಾಲಿ ಮಂದಿ ಇನ್ನೊಂದು ಜನ ಬರ್ಬೇಕು ಬ್ಯಾಕ.
ಭೋಗವನೆಂದರೆ ಎನ್ನ ಅಯಸಂಧನಗಳನ್ನು ತೊರೆದು ವಿರಸನಮ ಮಾಡಿದನು.
ಹಾ ಹಾ
ಛತ್ರ ಸಮೂಹದಲ್ಲಿ ಯಜ್ಞ ಪಕ್ಕ ಪುತ್ರನೇನಾದನೋ ಅದಂ ನಾನರಿಯನು.
ಹಾ
ಅಭಿಮಾನ್ಯ ಕಡು ಪರಾಕ್ರಮ ಕಂಡು ಇವನಂ ಹೊಡೆದು ಹೋದನು.
ಹಾ
ಸೈಂಧವನನ್ನು ಬಡದ ಗಡಹುವನೆಂದರೆ ಮೃಡನ ಕಡೆಗಿಂದ ಪಾಂಡವರನ್ನು ಜಯಿಸುವುದಕ್ಕೆ ಪಡೆದು ಬಂದಿರವನು ಮರವನ್ನು.
ಹಾ ಭೂಪತಿ
ಆ ಸಾರಥಿ ಛೇಡದ ಗುರುಪಡೆಯನ್ನು ಗಡಹುವ ದುಡ ವಿಕ್ರಮನಿಗೆ ಎಡರ ತೊಡರಿತು. ಅಯ್ಯೋ ಪಾರ್ಥನ ಪಡೆದ ಅಭಿಮಾನ್ಯನೇ ನಿರ್ಭಾಗ್ಯನು. ಅಸಮಸಹಾಸಿಗಳಾದ ಭೀಮ ಅರ್ಜುನರೆಂಬ ಭುಜಬಲ ವಿಕ್ರಮರನಿಪ ಜನಕರಿದ್ದು ಆಶುಕೋಶನನ್ನು ಪರಬಲದಳಿಗೆ ಪರದೇಶಿಯಂ ಮಾಡಿಕೊಳ್ಳುತ್ತಿರುವವು. ವಶವಲ್ಲದ ಅಸುರಾಧಿಕರಾದ ಜರಾಸಂಧ ಜಟಾಸೂರ ಬಕಾಸುರಾದಿಗಳನ್ನು ಸಂಹರಿಸಿದ ಸಾಮರ್ಥ್ಯವಲ್ಲ ಈ ದಿನ ವ್ಯರ್ಥವಾಯಿತು. ತಂದೆಗಳೈವರಿದ್ದು ಓರ್ವರಾದರೂ ಬಂದವರಾಗಲೆಲ್ಲ ಬಂದು ಕಂದನಿಗೆಷ್ಟು ಮನ ನಂದುಕೊಳ್ಳುವನು ಏನು? ಅಯ್ಯೋ ಮಂದ ಭಾಗ್ಯರಾಜವು ಮಾಡುವುದನ್ನೇನು? ಸುರಾಸುರ ವೃಂದವು ಒಂದು ಗೂಡಿ ಬಂದರು ಎಂದರಿಗೆ ದವನಿಗೆ ಅಪಜಯಂಗನ ಬಂದು ನಿಂತಿರುವುದಲ್ಲ, ಏನು ಮಾಡಲಿ ನಾನು?
ಹರೇ
ಲೋಭಿಯ ಕರದಲ್ಲಿ ದನ ಬಿದ್ದಂತಾಯಿತು, ಸಾಮರ್ಥ್ಯ ಬಿದ್ದವನಿಗೆ ಅಪಜಯಂಗನೆ ಬಂದು ನಿಂತಿರುವುದು.
ಹಾ
ವಿಧಿಯ ಮೀರುವ ನಾಮನೆಂಬ ತರುಣ ಅದೃಷ್ಟದಂತ ಫಲಿಸುತ್ತಲಿದೆಯೇ? ನಾನಿನ್ನು ಮಿಡಿಗೆ ಮಾಡುವುದನ್ನೇನು?
ಹರೇ
ಹೋಗುವ ಪರಿಯಾಂತರ ನಾಳಗಳನ್ನು ಮಾಡುವ ಸಾರಥಿಯೇ ಅತಿ ಜಾಗೃತಿ.
ಹರೇ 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 ಹರೇ
ಓಹೋ, ಬಡ ಪಾಂಡವರ ಎಳೆ ಮೊಳಕೆಯು ಮುಂದೆ ಬೆಳೆಯಲು ತಿಳಿಯಬಹುದು.
ಅಂತ ಬೆಳೆಯನ್ನು ತಿಳಿಯುವುದಕ್ಕೆ ನೀನು ಬಾಲಕನಲ್ಲವೇನು?
ಎಲೈ ದುರ್ಯೋಧನ,
ಎಲೈ ಬಾಲಕನೇ,
ನಾನು ಬಾಲಕನಾದರೆ ನನ್ನ ಕರದೊಳ ಮರಿಯುತ್ತಿರುವ ಈ ಗೋ ಈ ಶಸ್ತ್ರಾಯುಧಗಳಿಗೆ ಬಾಲಾವಸ್ತಿರುವುದ
ಅಂತ ಪ್ರಯೋಗಗಳನ್ನು ನಾವಲ್ಲಿ ಕಂಡು ತಂದಿರುವೆಯೋ?
ನಾವು ಮಾಡಿರುವ ಘೋಷಯಾತ್ರೆಯಲ್ಲಿ ತಂದುಕೊಂಡಿರುವುದು.
ಬಲ ಬಲಾಭಿಮಾನ್ಯನೇ, ನಿನ್ನ ಕಲಿ ಪಾರ್ಥನ ಬಲ ಪರಾಕ್ರಮವನ್ನು ಮೆರೆಸುವ ಸುಲಲಿತ ಪುತ್ರನೇ, ನಿನ್ನ ಭುಜ ಬಲದ ಎಚ್ಚರಿಕೆಗೆ ನಾನು ಮೆಚ್ಚಿದನು. ಇಳಿಯೊಳಗ ನಿನ್ನ ಹೋಲುವ ಕಲಿ ಭಟೋತ್ತಮರಿಲ್ಲವೆಂದು ನೆಲೆನೆಲೆದು ತಲೆ ಹೋಗುತ್ತಲಿದೆ. ಬಲಭದ್ರನ ಸಹೋದರಿಯಾದ ಸುಭದ್ರಿಯು ಅತ್ರಿ ಜಾವರಿಗೆ ನೂತು ನಿನ್ನ ಪಡೆದರು ಪಡಲದೆ ಇಲ್ಲವೇ ಈ ಬಲ ಕಲಿತನ ಧೈರ್ಯ ಶೌರ್ಯ ಅವರಿಗಾದರೂ ಬರವಲ್ಲವೇ? ದುರಧೀರಾಗ್ರ ಕಣ್ಣ ನೀನ ಸದುಮಗನೇ, ನಮ್ಮ ಭರತ ಕುಲಕ್ಕೆ ನಟನೆಯಿಂದ ಕೀರ್ತಾಂಗನೆಯ ಪಡೆದ ಬಟ ಬಟ ನೀನು ಅರುವನಲ್ಲದೆ ಮಿಕ್ಕವರಿಂದ ಬಲ. ಐ ಬಾಲಕನೇ,
ದುರ್ಯೋಧನ,
ಎಲ್ಲ ಇರುವರಾದ ಲಕ್ಷಣಾದಿ ಲಕ್ಷಣಾದಿ ಪುತ್ರರೆಲ್ಲ ನಿಷ್ಫಲ. ಇಂಥ ಪಡವೆಯೊಳಗೆ ಕಡುಗಲಿ ಎಂಪಡೆದ ಆ ಬಡ ಪಾರ್ತನೆ ತನ್ನನು ಬಳಿರೇ ಕುಡಿ ಕುಡಿಸಿ ಕಿಟಿಗೆ ತರುತ್ತ ಬರುವ ಬಾಣವನ್ನು ಜಳಿದಿರುವನು.
ತಡೆಯುವುದಕ್ಕೆ ನೀನು ಹುಡುಗನಲ್ಲವೇನು? ನಿನ್ನ ಕಡು ಪರಾಕ್ರಮಕ್ಕೆ ಮೆಚ್ಚಿರುವನು ಎತ್ತರ ಬಂಡಿ ಹಿಂದಕ್ಕೆ ಹೋಗ ನೀನು.
ಎಲ್ಲ ಮುಂದಕ್ಕಿಟ್ಟ ಕಾಲು ಹಿಂದಕ್ಕಿಡಿದವರ ಗಂಡನನ್ನು ತ್ರಿಲೋಕದ ಪ್ರಸರ್ಕೊಂಡು ಬಿರುದಂಪಂದಿರುವ ಇಂದ್ರ ಸಂಜಾತ ನಂದನನು ಹಿಂಜರಿದರೆ ಬಳಿರ ಮುಂದೆ ಬರುವುದಿಲ್ಲವೇ?
ಹ?
ಎಲೈ ಮಂದಮತಿಯ,
ಐ ಮೂರ್ಖ ಮತಿ.
ಇಂದಿನ ಕನ್ನಡದ ಪಾಂಡವರು ಕೌರವರು ಸಹೋದರರ ಒಂದು ಗೂಡಿ ಬಂದು ಎನ್ನ ಮುಂದೆ ನಿಲ್ಲಲಿ ಎಲ್ಲ ಭುಜಬಲದ ಎಚ್ಚರಿಕೆಯನ್ನು ತೋರಿಸುವೆ.
ಹ?
ರೇ ಅದಮ,
ಐ ಮೂರ್ಖ.
ಎತ್ತಿದ ಧನುಮಂ ಕೆಳಕ್ಕಿಳಿಸಿದರೆ ಛತ್ರಿವನವನೆಲ್ಲ ಒಂದು ಶಾಸ್ತ್ರೋಕ್ತಿಗೆ ಎದುರೋತ್ತವಾಗಿ ಈ ಪೃಥ್ವಿಯಲ್ಲಿ ಹತ್ತು ಸಹಸ್ರ ವರ್ಷ ಬಾಳಿದರು ಬಂದ ಫಲವೇನು?
ಹ?
ರಣ ಕುಂಬಿನಿಗೆ ಬಂದು ಡಂಬಕತನಮಂ ತೋರಿ ಹಿಂದ ಕಡಿಯಿಟ್ಟರೆ
ಹ?
ಅಂಬದ ನಿಂತು ರಣ ಸಂಭ್ರಮವನ್ನು ನೋಡುವ ಜಂಬಾರಿಯು ಬಳಿರ ಎಲ್ಲ ಪೌತ್ರ ನಮ್ಮವರು ಎಂಥ ರಣಗೇಡಿ ಎಂದು ಮನನೊಂದುಕೊಳ್ಳದೆ ಬಿಡಲು.
ಹ?
ಏ ದುರ್ಯೋಧನ, ನಿನ್ನ ಕುರುಕುಲಾಂಬದಿಯಂ ಕಲಕುವ ಎನ್ನ ಧೈರ್ಯಾತ್ರಿಯಂ ನಿರೀಕ್ಷಿಸು, ನಿನ್ನಿಂದ ಏನಾಗಲಾರದು.
ಐ ಬಾಲಕನೇ, ನಿನ್ನಿಂದ ಏನಾಗಲ್ಲ ನೀನು?
ಸೈನ್ಯಾಧ್ಯಕ್ಷರಾದ ದ್ರೋಣ, ಕರ್ಣ, ಶಲ್ಯಾದಿಗಳ ಮುಂದೆ ತೋರಿಸುವ ನನ್ನ ಸರಳ ಸಾರವನ್ನು ಕುರುಮಂಡಲೇಶ ನೋಡಿದ್ಯಾ ಈ ಅಭಿಮಾನಿಯವರ ಕೋಪಾವೇಶ?
ಹ? ಅಡವಿಯೊಳಗೆ ಬಡ ನರಿಗಳಂತೆ ಒಡಲವರದ ಬಂದ ಪಾಂಡವರು ಅರಿಯದ ಹುಡುಗನನ್ನು ಯುದ್ಧ ಮಂಡಲದಡಿಗೆ ಕಳುಹಿಸಿರುವರು. ಹದಿನಾಲ್ಕು ವರ್ಷದ ಕೂಸಿನನ್ನು ಕದನಕ್ಕೆ ಕಳುಹಿಸಿದರ ಮನಮರಿಗೆ ಅರ್ಧ ರಾಜ್ಯವೇನಾದರೆ ಬಿಡಬೇಕದನ್ನು ಮನದೊಳ್ಳೆ ಧರಿಸಿ ಕಳುಹಿಸಿರುವರಲ್ಲದೆ.